ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಶ್ರೀ ಮಂಚಾಲೆ ರಾಘಪ್ಪ ಎಂದು ಹೇಳಿದಂತೆ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲ ಜನರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಎಂದೆನಿಸಿಕೊಂಡಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಭಕ್ತಿಯಿಂದ ಅವರ ಸೇವೆ ಮಾಡಿದವರಿಗೆ ಉದ್ಯೋಗ, ವಿವಾಹ ಭಾಗ್ಯ, ಸಂತಾನ ಭಾಗ್ಯ ಇತ್ಯಾದಿ ಎಲ್ಲ ಮನದಿಷ್ಟಾರ್ಥಗಳನ್ನು ಕರುಣಿಸುತ್ತಿದ್ದಾರೆ. ಇಂತಹ ಮಹಾಮಹಿಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನವನ್ನು ಪ್ರತಿನಿತ್ಯ ದೇವರ ಮುಂದೆ ರಂಗೋಲಿಯಲ್ಲಿ ಬಿಡಿಸಿ ಅರಿಶಿಣ ಕುಂಕುಮ ಏರಿಸಿ ದೇವರ ಮುಂದೆ ದೀಪವನ್ನು ಹಚ್ಚಿಟ್ಟು ಈ ಶ್ಲೋಕವನ್ನು ಹೇಳುವುದರಿಂದ ನಿಶ್ಚಿತವಾಗಿ ಅವರವರ ಯೋಗ್ಯತೆಗೆ ತಕ್ಕಂತೆ ಒಳ್ಳೆಯ ಕೆಲಸ ಸಿಗುತ್ತದೆ. ಅದು ಸರ್ಕಾರಿ ಉದ್ಯೋಗವಾಗಿರಬಹುದು ಅಥವಾ ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿ, ಅಂದರೆ ಬ್ಯಾಂಕ್, ಇನ್ಸುರೆನ್ಸ್ ಇತ್ಯಾದಿ ಕಚೇರಿಗಳಲ್ಲಿ ಆಗಬಹುದು ಅಥವಾ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸದ ಭದ್ರತೆ ಇರುವ ಕೆಲಸ ಸಿಗಬಹುದು. ಈಗ ರಾಯರ ವೃಂದಾವನವನ್ನು ಹೇಗೆ ಬಿಡಿಸಬೇಕೆಂಬುದನ್ನು ನೋಡೋಣ. ಈಗಾಗಲೇ ಈ ರಂಗೋಲಿಯನ್ನು ಹಾಕಿ ನಮ್ಮ ಪರಿಚಯದವರು ಹಾಗೂ ಸಂಬಂಧಿಕದಲ್ಲಿ ಯುವಕ ಯುವತಿಯರು ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕು, ಇನ್ಸುರೆನ್ಸ್ ಆಫೀಸು, MNC ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಪಡೆದಿದ್ದಾರೆ. ಅದಕ್ಕೆ ಉದ್ಯೋಗ ಅಂದರೆ ಕೆಲಸದ ಅವಶ್ಯಕತೆ ಇದ್ದವರು ಒಂದು ಒಳ್ಳೆಯ ದಿನ ಈ ರಂಗೋಲಿಯನ್ನು ಹಾಕಲು ಪ್ರಾರಂಭಿಸಿ ದೇವರ ಮುಂದೆ ನಿಮ್ಮ ಹೆಸರು ನಕ್ಷತ್ರ ಹೇಳಿಕೊಂಡು ಬೇಗನೆ ಒಳ್ಳೆಯ ಕೆಲಸ ಸಿಗಲೆಂದು ಶ್ರೀ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥಿಸಿ ಈ ರಾಯರ ವೃಂದಾವನದ ರಂಗೋಲಿಯನ್ನು ಭಕ್ತಿಯಿಂದ ಪ್ರತಿನಿತ್ಯ ದೇವರ ಮುಂದೆ ಹಾಕಬೇಕು. ನಂತರ ಈ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ನೋಡಿ, ಈ ರೀತಿ ವೃಂದಾವನವನ್ನು ಬಿಡಿಸಬೇಕು. ನಾನು ನನಗೆ ಬಂದಂತೆ ಈ ರೀತಿ ವೃಂದಾವನವನ್ನು ಬಿಡಿಸಿದ್ದೇನೆ. ನಿಮಗೆ ಇನ್ನೂ ಚೆನ್ನಾಗಿ ವೃಂದಾವನ ಹಾಕಲು ಬಂದರೆ ಚೆನ್ನಾಗಿ ಹಾಕಬಹುದು. ಈ ರಂಗೋಲಿಯನ್ನು ಪ್ರತಿನಿತ್ಯ ಹಾಕುವುದರಿಂದ ನಿಶ್ಚಿತವಾಗಿ ಒಳ್ಳೆಯ ಸಂಬಳವಿರುವ ಒಳ್ಳೆಯ ಕೆಲಸ ಸಿಗುತ್ತದೆ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ. ಈ ಶ್ಲೋಕವನ್ನು ಹೇಳಿಕೊಳ್ಳಬೇಕು.